ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನವೂ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ಇವತ್ತು ಯಾವುದ್ರ ಬಗ್ಗೆ ನಾ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಈ ಒಂದು ಪೀಠದ ಬಗ್ಗೆ ನಾ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಪೀಠದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಈ ಥರ ಪೀಠ ಯಾಕೆ ನಾವು ಇಡಬೇಕು ಅಂದ್ರೆ, ಪೀಠೇಶ್ವರಿ ಅಂತ ನಾವು ಒಂದು ಮಾತಿಗೆ ಹೇಳ್ತೀವಿ. ಈ ಥರ ಕಳಸಾನ ನಾವಲ್ಲಿ ಸ್ಥಾಪನೆ ಮಾಡೋದ್ರಿಂದ, ಈ ಲಕ್ಷ್ಮೀ ಮುಖವಾಡ ಹಾಕೋದ್ರಿಂದ ಬರೀ ಲಕ್ಷ್ಮೀನೇ ಮಾತ್ರ ಇದರಲ್ಲಿ ವಿರಾಜಮಾನರ ಆಗಿರ್ತಾರಂತ ನಾವು ತಿಳ್ಕೊಬಾರ್ದು. ಇವರ ಸ್ವರೂಪದಲ್ಲಿ ಸರಸ್ವತಿ ದೇವಿ, ದುರ್ಗೆ, ಲಕ್ಷ್ಮಿ ಮೂವರು ಕೂಡ ಈ ಒಂದು ಕಳಸದಾಗ ಇರ್ತಾರೆ. ಇವಾಗ ನಾವು ಸಪ್ರೇಟಾಗಿ ಈ ಥರ ಲಕ್ಷ್ಮೀದ ಒಂದು ಮೂರ್ತಿನ ಇಟ್ವಿ ಅಂದ್ರೆ ಅದು ನಮಗೆ ಲಕ್ಷ್ಮಿ ಅಂತಲೇ ಅನ್ಕೋತೀವಿ. ಯಾಕಂದ್ರೆ ಅದು ಲಕ್ಷ್ಮೀ ಸ್ವರೂಪ. ಆ ಆ ಸ್ವರೂಪದಾಗೆ ನಾವು ಎಷ್ಟೋ ಕಾಲಕ್ಕೆ ಎಷ್ಟೆಷ್ಟೋ ಒಂದು ಏನಂತಾರೆ ಯುಗದಿಂದ ನಾವು ಅದನ್ನು ಪೂಜಿಸ್ತಾ ಬಂದೀವಿ. ಬರೀ ವರ್ಷಗಳಲ್ಲ, ಯುಗ ಯುಗಗಳು, ಈ ಯುಗಗಳಿಂದ ನಾವು ಪೂಜಿಸ್ತಾ ಬಂದೀವಿ. ಆ ರೂಪನೇ ಇದೇ ರೂಪ. ಎಲ್ಲಿ ನೋಡಿದ್ರು ಈಗ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಸುತ್ತಿಸದೆ ಅಲ್ಲಿ ದೇವರುಗಳ ಮೂರ್ತಿನ ಕೆತ್ತಿರ್ತಾರೆ. ಇದೇ ಸ್ವರೂಪನೇ ಅದ. ಇದೇ ನಾರಾಯಣ, ಇದೇ ಲಕ್ಷ್ಮಿ, ಆಮೇಲೆ ಇದೇ ಶ್ರೀನಿವಾಸ, ಆಮೇಲೆ ಶ್ರೀಚಕ್ರ, ಇದೇ ಥರನೇ ಎಲ್ಲ ಕಡೆ ಇರ್ತದೆ. ಅದಕ್ಕೆ ಆದರೆ ನಾವು ಇಲ್ಲಿ ಕಳಸನ ಏನು ಸ್ಥಾಪನೆ ಮಾಡ್ತೀವಲ್ಲ, ಇದರಲ್ಲಿ ನಾವು ಏನು ಮಾಡಬೇಕು, ಮೂವರ ಸ್ವರೂಪ ಅದರಲ್ಲಿ ಆಹ್ವಾನ ಆಗಿರ್ತದೆ. ಲಕ್ಷ್ಮಿ ಒಬ್ಬಳೇ ಇರಂಗಿಲ್ಲ, ಸರಸ್ವತಿನೂ ಒಬ್ಬಳೇ ಇರಲ್ಲ, ದುರ್ಗೆನೂ ಒಬ್ಬಳೇ ಇರಲ್ಲ. ಮೂವರು ಕೂಡಿ ಈ ಕಳಸದಲ್ಲಿ ಸ್ಥಾಪನೆ ಆಗಿರ್ತಾರೆ. ಅದಕ್ಕೆ ನಾವು ದೇವ್ರ ಮನೆಯಲ್ಲಿ ಮೊದಲೇ ನಮ್ಮದು ಒಂದು ಯಾವಾಗಲೂ ಒಂದು ಪೀಠ ಅಂತ ಮಾಡಿರಬೇಕು. ಆ ದೇವ್ರದ್ದು ಪೀಠದ ಮ್ಯಾಗ, ಆ ಪೀಠದ ಮ್ಯಾಗ ನಮ್ಗೆ ಎಷ್ಟು ದೇವ್ರುಗಳನ್ನು ಹಿಡಿತಾವ ಅಷ್ಟು ಇಟ್ಕೊಂಡು ನಾವು ಪೂಜೆ ಮಾಡಿದ್ರೆ ನಡೀತದೆ. ಆಮೇಲೆ ಸಾಕಾಗಲಿಲ್ಲ ಅಂದರೆ ಈ ಥರ ಬಟ್ಟೆ ಹಾಕಿ ಅಲ್ಲಿ ಆ ಒಂದು ದೇವರನ್ನು ಸ್ಥಾಪನೆ ಮಾಡ್ಬೋದು. ಯಾಕಂದರೆ ನನಗೆ ಇನ್ನೂ ಒಂದು ಇಂಥದ್ದು ಬೇಕಾಗ್ಯದ. ನಾನು ಯಾಕಂದರೆ ಈ ಈ ಸೈಡ್ ಒಂದು, ಈ ಸೈಡ್ ಒಂದು ಬೇಕಾಗ್ಯದ. ಅಲ್ಲಿವರೆಗೂ ನಾ ಈಗ ಅನ್ಕ ಒಂದು ಸ್ವಲ್ಪ ಇದು ಮಡಿ ಬಟ್ಟೆ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ನನಗೆ ಇನ್ನೂ ಎರಡು ಬೇಕಾಗ್ಯಾವ. ಈಗ ಸದ್ಯಕ್ಕೆ ಇದು ಒಂದು ತಂದಿದ್ದೀನಿ. ಈ ಪೀಠದ ಬಗ್ಗೆ ನನಗೆ ಹೇಳಬೇಕಾಗಿತ್ತು. ಯಾಕಂದರೆ ದೇವರಿಗೆ ಪೀಠ ಇಲ್ಲದೆ ನಾವು ಪೂಜೆ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಪೀಠ ಅವಶ್ಯಕತೆ ಬಹಳನೇ ಇದ್ದೇ ಇರ್ತದೆ. ನಾವು ಸದಾ ದೇವರಿಗೆ ಒಂದು ಪೀಠ ಅನ್ನುವಂಥದ್ದು ನಾವು ಸದಾ ಅಲ್ಲಿ ತಂದು ನಾವು ಆ ದೇವರನ್ನು ವಿರಾಜಮಾನ ಮಾಡಿಸಿ ಪೂಜೆ ಮಾಡೋದರಿಂದ ಯಾಕಂದರೆ ದೇವರಿಗೆ ನಾವು ನೋಡ್ತೀವಲ್ಲ, ಸಿಂಹಾಸನೆ ಪೀಠೇಶ್ವರಿ ಈ ಥರ ಮಂತ್ರದೊಳಗೆ ಬಂದೇ ಬರ್ತದೆ. ಯಾವಾಗಲೂ ದೇವ್ರುಗಳು ಪೀಠದ ಮ್ಯಾಗೆ ಇರ್ತಾರೆ. ಅದಕ್ಕಂತೇಳಿ ಈ ಪೀಠದ ಬಗ್ಗೆ ನಾನು ಹೇಳಬೇಕಾಗಿತ್ತು. ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.